ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಇವತ್ತು ವಿಷಯ, ಯಾವ ಗಾಡಿ ತೋರಿಸ್ತಾ ಇದೆಯಾ ಅಂತ ನೀವು ಕೇಳ್ಬೋದು. ಆದರೆ ನಾನು ಇವತ್ತು ಗಾಡಿ ಬಗ್ಗೆ ಮಾತಾಡ್ತಾ ಇಲ್ಲ. ನೋಡ್ಬೋದು ನೀವು, ಹಿಂದೆನೇ ಕಾಣಿಸ್ತಿದೆ. ಏನರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನೂತನವಾಗಿ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಇದೇ ತಿಂಗಳು 7, 8, 9ನೇ ತಾರೀಕು ಇಟ್ಕೊಂಡಿದ್ದಾರೆ. ಎಲ್ಲಿಯಪ್ಪ ಅಂತ ಕೇಳಿದ್ರೆ ಮಾಲೂರು ರೋಡು ಹರಳೂರು ಗ್ರಾಮದಲ್ಲಿ. ಯಾರೆಲ್ಲ ಸುತ್ತಮುತ್ತ ಗ್ರಾಮಸ್ಥರಿದ್ರು ಬಂದು ಆ ದಿನ ದೇವರ ದರ್ಶನವನ್ನು ಪಡಿಬೋದು ಅಂತ ಕೇಳ್ಕೊತೀನಿ. ಈಗ ಊರಿನ ಜನರ ಹತ್ರ ತಿಳ್ಕೊಳ್ಳೋಣ, ಈ ಕಾರ್ಯಕ್ರಮ ಎಲ್ಲ ಹೇಗೆ ಜರುಗ್ತಾ ಇದೆ ಏನು ಅಂತೆಲ್ಲ ಊರಿನ ಗ್ರಾಮಸ್ಥರ ಹತ್ರ ಕೇಳೋಣ, ಅವ್ರ ಅನಿಸಿಕೆಗಳನ್ನ ಕೇಳೋಣ. ಬನ್ನಿ ಹೋಗೋಣ. ಈಗ ನಮ್ಮ ಸ್ನೇಹಿತರೇ ಆದಂಥ ಸುನೀಲ್ ಅವರಿದ್ದಾರೆ, ಅವ್ರ ಹತ್ರ ಕೇಳೋಣ ಯಾವ ಥರ ಏನು ಕಾರ್ಯಕ್ರಮ ಹೇಗೆ ಹೇಗೆ ನಡೀತಿದೆ, ಹೇಗೆ ಜರುಗ್ತಾ ಇದೆ, ಏನೇನೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ ಅಂತೆಲ್ಲ ಕೇಳೋಣ ಬನ್ನಿ. ಸುನೀಲ್ ಅವರೇ ನಮಸ್ಕಾರ.
ನಮಸ್ಕಾರ.
ಯಾವ ಥರ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ?
ಹರಳೂರು ಗ್ರಾಮ, ಸುನೀಲ್ ಕುಮಾರ್ ಅಂತ. ಇಲ್ಲಿ ಮಾಲೂರು ರಸ್ತೆ, ಜಡಿಗೇನಹಳ್ಳಿ ಹೋಬಳಿ, ಹರಳೂರು ಗೇಟ್ ಬಳಿ, ಹೊಸಕೋಟೆ ತಾಲೂಕು. ಸುಮಾರು ಒಂದು 4 ವರ್ಷಗಳ ಹಿಂದೆ ಇಲ್ಲಿ ದೇವಾಲಯ ನಿರ್ಮಾಣ ಮಾಡಬೇಕು ಅಂತ ಬಹಳ ಹರಳೂರು ಗ್ರಾಮಸ್ಥರು ಆಸಕ್ತ ಪಟ್ಟಿದ್ದರು. ಒಂದು ಕೆಲವು ಕಾರಣಗಳಿಂದಾಗಿ ಅದನ್ನು ಕಾಮಗಾರಿ ಒಂದು ದೇವಸ್ಥಾನ ಕಟ್ಟಡವನ್ನು ನಿಲ್ಲಿಸಲಾಗಿತ್ತು. ಹರಳೂರು ವರದರಾಜರವರು ಹಾಗೂ ಈರಣ್ಣವರು ಬಹಳ ಶ್ರಮಪಟ್ಟು ಈ ದೇವಾಲಯವನ್ನು ಹರಳೂರು ಗ್ರಾಮಸ್ಥರು ಎಲ್ಲ ಸೇರಿ ದೇವಾಲಯವನ್ನು ನಿರ್ಮಿಸಲು ಬಹಳ ಶ್ರಮಪಟ್ಟಿದ್ದಾರೆ. ನಾವೇ ಎಲ್ಲ ಹೇಳೋದು, ಸುತ್ತಮುತ್ತ ಹಳ್ಳಿಗಳ ಅಕ್ಕಪಕ್ಕದ ಜನ ಎಲ್ಲ ನೋಡಿದ್ದಾರೆ ಇಲ್ಲಿ ನಡೆದಿರುವಂಥ ಕಾರ್ಯ ಚಟುವಟಿಕೆ, ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಗಳು ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ನಡೆಸ್ತಾ ಇದ್ದಾರೆ ಅಂತ. ಫುಲ್ಲು ಶ್ರಮಪಟ್ಟು ಈ ದೇವಾಲಯವನ್ನು ವಿಜೃಂಭಣೆಯಿಂದ ಒಂದು ರಸ್ತೆಯಲ್ಲಿ ಹೋಗ್ಬೇಕಂದ್ರೆ ಒಬ್ಬರು ಈ ದೇವಾಲಯವನ್ನು ನೋಡಿ ಆಸಕ್ತಿ ಪಡ್ತಾ ಇದ್ದಾರೆ. ಅಷ್ಟು ವಿಜೃಂಭಣೆಯಿಂದ ಒಳ್ಳೆ ಒಳ್ಳೆ ಚೆನ್ನಾಗಿದೆ ಶ್ರೀ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಾಲಯ, ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡಿದ್ದೀರಿ ಹರಳೂರು ಗೇಟಲ್ಲಿ ಅಂತ ಒಳ್ಳೆ ಪ್ರವಾಸಿಗರು, ದೇವಭಕ್ತರು ಬಂದು ಈಗಲೇ ಬಂದು ಒಂದು ಫೋಟೋ ನೋಡಿ ದೇವಾಲಯವನ್ನು ಇದು ಮಾಡ್ತಾ ಇದ್ದಾರೆ. 7, 8, 9 ಶ್ರೀ ಅಭಯಾಂಜನೇಯ ಸ್ವಾಮಿ ನೂತನ ಶಿಲಾಬಿಂಬ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ 9ನೇ ತಾರೀಕು ಶ್ರೀ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿಗಳು ಈ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ದೇವಾಲಯಕ್ಕೆ ಆಗಮಿಸ್ತಾ ಇದ್ದಾರೆ. ಬಹಳ ಒಂದು ಸಂತಸದ ವಿಷಯ.
ನಮಸ್ಕಾರ ಎಲ್ರಿಗೂ. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು 7, 8, 9 ಅಭಯ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನಾ ಮಹೋತ್ಸವ ಇದೆ. ದಯವಿಟ್ಟು ಸಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೊಳ್ಳುತ್ತೇವೆ.
ಇವಾಗ ನಾವು ಕೇಳೋಣ ಕಾರ್ಯಕ್ರಮಗಳೆಲ್ಲ ಹೇಗೆ ಜರುಗ್ತಿದೆ, ಯಾವ್ಯಾವ ಡೇಟ್ಗೆ ಏನೇನು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ ಅಂತ ಕೇಳೋಣ. ಬನ್ನಿ.
7ನೇ ತಾರೀಕು 5ನೇ ತಿಂಗಳು 2025 ಬುಧವಾರ ಸಂಜೆ 5:30ಕ್ಕೆ ಮಹಾಮಂಗಳಾರತಿ, ಮಹಾಗಣಪತಿ ಪೂಜೆ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಇದೆ. ದಿನಾಂಕ 8/5/2025 ಗುರುವಾರ ಬೆಳಗ್ಗೆ 6 ಗಂಟೆಗೆ ಸುಪ್ರಭಾತ ಸೇವೆ ಇದೆ ಮತ್ತು ಧ್ವಜಾರೋಹಣ ಇದೆ ಮತ್ತು ತೀರ್ಥಪ್ರಸಾದ ವಿನಿಯೋಗ ಇದೆ. ಅದೇ ದಿನ ಸಂಜೆ 5:30 ಗಂಟೆಗೆ ಮಹಾಮಂಗಳಾರತಿ ಇದೆ ಮತ್ತು ಕಳಶ ಸ್ಥಾಪನೆ ಇದೆ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 9/5/2025 ಶುಕ್ರವಾರ ಬೆಳಗ್ಗೆ 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಿಂಡಿಕಾ ಪೂಜೆ, ಶ್ರೀ ಅಭಯ ಆಂಜನೇಯ ಸ್ವಾಮಿ ಶಿಲಾ ಪ್ರತಿಷ್ಠಾಪನೆ, ಗಣಪತಿ ಹೋಮ ಮತ್ತು ನವಗ್ರಹ ಹೋಮ, ಗೋಪುರ ಕಳಸ ಪೂಜೆ ಇರುತ್ತೆ ಹಾಗೂ ಮಹಾಕುಂಭಾಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ನಮಸ್ಕಾರ.
ಬನ್ನಿ, ನಮ್ಮ ಹತ್ರ ಈಗ ಇದೇ ಗ್ರಾಮದ ಹಿರಿಯ ನಾಗರಿಕರಾದ ಮುನಿಯಪ್ಪನವರಿದ್ದಾರೆ. ಬನ್ನಿ, ಅವರ ಅನಿಸಿಕೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ಅಣ್ಣವ್ರಿಗೆ.
ನಮಸ್ಕಾರ. ಹೊಸಕೋಟೆ ತಾಲೂಕು ಜಡಗೇನಹಳ್ಳಿ ಹೋಬಳಿ ಹರಳೂರು ಗ್ರಾಮದಲ್ಲಿ ಸ್ವಾಮಿ ದೇವಸ್ಥಾನ ಈ ಪ್ರತಿಷ್ಠಾಪನೆ ನಾಳೆ ಬುಧವಾರ, ಗುರುವಾರ, ಶುಕ್ರವಾರ 3 ದಿನ ಇಟ್ಕೊಂಡಿದ್ರೆ ಅನ್ನದಾನ ಎಲ್ಲ ನಡೀತದೆ. ಮುಂದೆ ಬೆಟ್ಟದ ಮೇಲೆ ಭೂತಮಂದಿ ಸಪ್ತಮಾತೆಯ ದೇವಸ್ಥಾನ ಇದೆ ಹರಳೂರು ಬೆಟ್ಟದ ಮೇಲೆ. ಇಲ್ಲಿ ನಡೆಯುತ್ತಿರುವ ಕಾರ್ಯ ಆಂಜನೇಯನ ದೇವಸ್ಥಾನದಲ್ಲಿ ನಡೀತಿರುವ ಕಾರ್ಯ ಊಟ ಉಪಚಾರ ಅನ್ಛತ್ರ ಇಟ್ಟಿದ್ದೀರಿ. ಅನ್ಛತ್ರದಾಗ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಬಂದು ಸಹಕರಿಸಬೇಕು, ಜನ ಬಂದು ಆಶೀರ್ವಾದ ಪಡಿಬೇಕು. ನಮಸ್ಕಾರ ಗುರುವೇ.
ನೋಡ್ಬೋದು, ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನೇನು ಕೇವಲ 2-3 ದಿನಗಳು ಮಾತ್ರ ಉಳಿದಿದೆ. ಅದಕ್ಕೆ ನೋಡ್ಬೋದು ನೀವು, 3 ದಿನಗಳ ಕಾಲ ಯಜ್ಞ ಹೋಮಗಳಿರೋದ್ರಿಂದ ಎಲ್ಲ ಈಗಲೇ ತಯಾರಿ ಮಾಡ್ಕೊತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ, ದೇವಸ್ಥಾನ ಆಪೋಸಿಟಲ್ಲೇ ಕುತ್ಕೊಳಕ್ಕೊಂದು ಬೆಂಚ್ ಹಾಕೋ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಾರ್ಮಲ್ ಬೆಂಚ್ ಹಾಕಿದ್ರೆ ಮುರಿದೋಗ್ಬಿಡುತ್ತೆ ಅಂತ ಭಯಕ್ಕೆ ಒಂದು ಕಲ್ಲು ಕುಚ್ಚದ್ದೇ ಹಾಕ್ತಾಯಿದ್ದಾರೆ. ನೋಡೋಣ ಬನ್ನಿ, ಮಾಡೋಣ ಇವಾಗ ತೋರಿಸ್ತೀನಿ ಎಲ್ಲ ಫಿನಿಶ್ ಆದಮೇಲೆ. ನಾವು ಒಂದು ಕೈ ಹಾಕ್ತಾಯಿದ್ದೀವಿ. ಜಯ ಆಂಜನೇಯ. ನೋಡ್ಬೋದು ಯಾವ ಥರ ಆಗಿದೆ ಅಂತ ಕೆಲಸ. ಎಷ್ಟು ಜನ ಸೇರಿದ್ದಾರೆ ನೋಡಿ ದೇವಸ್ಥಾನಕ್ಕೆ ಕೆಲಸಕ್ಕಂದ್ರೆ ಎಷ್ಟು ಜನ ಸೇರಿದ್ದಾರೆ ನೋಡಿ. ನೆರಳು, ಮರದ ಕೆಳಗಡೆ ನೆರಳು, ಕುತ್ಕೊಳಕ್ಕೆ ಜಾಗ.
ಸನ್ಸೆಟ್ ನೋಡ್ಕೊಂಡು ಆರಾಮಾಗಿ ದೇವಸ್ಥಾನ ನೋಡ್ಕೊಂಡು ಇರ್ಬೋದು. ಆ ಕಡೆ ಇಲ್ಲೇ ಬಸ್ ಸ್ಟಾಪ್ ಇದೆ. ಬಸ್ಗೆ ಎತ್ಕೋರಾದ್ರೆ ಇಲ್ಲೇ ವೆಯ್ಟ್ ಮಾಡ್ಬೋದು ಕುತ್ಕೊಂಡು. ರೆಸ್ಟ್ ಮಾಡೋಕೆ ಒಳ್ಳೆ ಜಾಗ. ಜನ ಕೆಲಸ ಮಾತ್ರ ನೋಡ್ಬೋದು ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮನೆ ಕೆಲಸ ಥರನೇ ಮಾಡ್ತಾ ಇದ್ದಾರೆ. ಒಂದು ಚೂರು ಭೇದ ಭಾವ ಅನ್ನೋದೇ ಇಲ್ಲ. ಅವ್ರ ಮನೆ ಕೆಲಸ ಮಾಡೋ ರೀತಿ ಮಾಡ್ತಾ ಇದ್ದಾರೆ. ನೋಡ್ಬೋದು, ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ಸ್ನೇಹಿತರೆ ಬನ್ನಿ ಇವಾಗ ನೋಡೋಣ ನಾವು ಯಾವ ಥರ ಕೆಲಸ ಮಾಡ್ತಿದ್ದಾರೆ ಅಂತ. ನೋಡ್ಬೋದು ಇಲ್ಲಿ 80ರಿಂದ 85 ವರ್ಷ ವಯಸ್ಸು ಮುನಿಯಪ್ಪಣ್ಣವರು ಅಂತ ಇದೇ ಗ್ರಾಮದವರು. ನೋಡ್ಬೋದು ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಅಲ್ಲಿ 7 ಗಂಟೆ ಆಗ್ತಾ ಬಂತು. ಆದ್ರೂ ಅವರು ಮನೆಗೆ ಹೋಗ್ಬೇಕನ್ನೋ ಚಿಂತೆ ಇಲ್ಲದೆ ಊರ ಕೆಲಸ, ಗ್ರಾಮದ ಕೆಲಸ ಅನ್ನೋದಕ್ಕೋಸ್ಕರ ಅವ್ರು ಇಲ್ಲೇ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನೋಡ್ಬೋದು ನಮ್ಮೂರಲ್ಲಿ ಈ ವ್ಯಕ್ತಿ ಬಗ್ಗೆ ಹೇಳಲೇಬೇಕು ನಾವು, ಈರಣ್ಣ ಅಂತ. ನಮ್ಮ ತಾತನೇ ಆಗಬೇಕು ಕೂಡ ಈರಣ್ಣ ಅಂತ. ಇವ್ರು ಪಟ್ಟಿರೋ ಶ್ರಮ ಅಂತೂ ನಾವು ಹೇಳಕ್ಕೆ ಸಾಧ್ಯನೇ ಇಲ್ಲ. ಇವ್ರ ವಯಸ್ಸು 60ರಿಂದ 70 ವಯಸ್ಸು ಆಗ್ತಾ ಬಂದಿದೆ. ಆದರೂ ನೋಡಿ ಇವಾಗಲೂ ಕರ್ಣಿ ಹಿಡ್ಕೊಂಡಿದ್ದಾರೆ. ಯಾರು ಹುಡುಗರಿಗೂ ಹೇಳಲ್ಲ, ಮಾಡು ಅಂತಲೂ ಹೇಳಲ್ಲ, ಏನು ಅಂತಲೂ ಹೇಳಲ್ಲ, ಅವರೇ ಮಾಡ್ತಾರೆ. ನೋಡ್ತಾ ಇರ್ಬೇಕು, ಕೆಲಸ ಕಲಿಬೇಕು ಹುಡುಗರು ಅಷ್ಟೇ. ನಾವು ಮಾಡ್ತೀರಿ ನೋಡ್ರಪ್ಪ, ಮುಂದೆ ಬೆಳೆಸ್ಕೊಂಡು ಹೋಗ್ರಪ್ಪ ಅನ್ನೋ ಮನೋಭಾವ ಅವ್ರದ್ದು. ಗೋಪಾಲಣ್ಣ ಅಂತ ನಮ್ಮೂರು. ನೋಡ್ಬೋದು ಇದೆಲ್ಲ ಇವರೇ ಮಾಡ್ತಾ ಇರೋದು. ಹೋಮಕ್ಕೆಲ್ಲ ತಯಾರಿ ಮಾಡ್ಕೊತಾ ಇದ್ದಾರೆ. ನೋಡ್ಬೋದು ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ನಡೀತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಅಲ್ಲಿ ಯಾವುದೇ ರೀತಿಯ ಯೂಸ್ ಅಥವಾ ಹುಡುಗರು ಕೆಲಸ ಮಾಡ್ತಿಲ್ಲ. ಯಾಕಂದರೆ ಅವ್ರಿಗೆ ಯಾರಿಗೂ ಫ್ರೀ ಇಲ್ಲ, ಅವ್ರಿಗೆ ಯಾರಿಗೂ ಇದ್ರ ಮೇಲೆ ಇಂಟ್ರೆಸ್ಟು ಇಲ್ಲ, ಫ್ರೀನೂ ಇಲ್ಲ. ಬಟ್ ಅವ್ರು ಇವಾಗ ಅಲ್ಲಿ ಕೆಲಸ ಮಾಡ್ತಿರೋ ಜನರ ವಯಸ್ಸೆಲ್ಲ ಬಂದು 60ರಿಂದ 80 ವಯಸ್ಸವ್ರು ಇದ್ದಾರೆ. ನೀವು ನೋಡ್ಬೋದು, 60ರಿಂದ 80 ವಯಸ್ಸವ್ರು ಇದ್ದಾರೆ. ಅವ್ರು ಯಾಕೆ ಹೇಳಿ ಮಾಡ್ತಿದ್ದಾರೆ? ನಮ್ಮೂರು, ನಮ್ಮ ಗ್ರಾಮ, ನಮ್ಮ ಜನ, ನಾವು ಚೆನ್ನಾಗಿರ್ಬೇಕು ಅನ್ನೋದು. ಬಟ್ ಈಗಿನ ಕಾಲ ಯೂಸ್ಗೆಲ್ಲ ಅಂಥದ್ದೆಲ್ಲ ಇಲ್ಲ. ನಾನು ನಂದು ಅನ್ನೋದೇ ಮೇಲು. ಅದಕ್ಕೆ ಅವರೆಲ್ಲ ಏನಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾ, ಫಾಸ್ಟ್ ಫುಡ್ಡು, ಅದು ಇದು ಅಂತೆಲ್ಲ ತುಂಬಿಸ್ಕೊಂಡು ಮೈಂಡ್ನೆಲ್ಲ ಕೊಲ್ಯಾಪ್ಸ್ ಮಾಡ್ಕೊಂಬಿಟ್ಟಿದ್ದಾರೆ. ಏನಪ್ಪ ಹೇಳ್ತೀನಂದರೆ, ನಿಮ್ಮೂರಲ್ಲೇ ಅಥವಾ ಬೇರೆ ಕಡೆ ಎಲ್ಲೇ ಜನ ಅಥವಾ ಎಲ್ಲೇ ಏನನ್ನ ಮಾಡ್ತಿದ್ರು ಹೋಗಿ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ. ಏನೋ ಒಂದು ಖುಷಿ ಸಿಗುತ್ತೆ ಅವ್ರಿಗೂ. ನೋಡಪ್ಪ ಇಂಥವ್ರು ಬಂದರು, ಹುಡುಗರು ಹೆಲ್ಪ್ ಮಾಡಿದ್ರು, ನಮ್ಮ ಜೊತೆ ನಿಂತ್ಕೊಂಡ್ರು ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ನಾನು ಏನಪ್ಪ ಈಗಿನ ಕಾಲ ಯೂತ್ ಹುಡುಗರ್ಗೆ ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಬಿಡ್ರಯ್ಯ ಫೋನುಗಳು, ಬರ್ರಯ್ಯ ಆಚೆ, ಇನ್ನೂ ಜಗತ್ತು ತುಂಬಾ ಇದೆ ನೋಡೋದು.
ಇಲ್ಲೇ ಪಕ್ಕದಲ್ಲೇ ಸಪ್ತಮಾತೆಯರ ಕೃಪೆ ಇದೆ.
ಆಮೇಲೆ ಇಲ್ಲೇ ಒಂದು ಕಾಲಭೈರೇಶ್ವರನ ಸನ್ನಿಧಾನ ಇದೆ. ಅದರ ಪಕ್ಕದಲ್ಲಿ ನಾವು ಒಂದು ಅಭಯ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ 7, 8, 9. ದಯವಿಟ್ಟು ಎಲ್ಲರೂ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು. ಬರಬೇಕಾಗಿರೋ ಸ್ಥಳ ಹೊಸಕೋಟೆಯಿಂದ ಮಾಲೂರು ರೋಡಲ್ಲಿ ಹರಳೂರು ಗೇಟು ಅನ್ನೋ ಸ್ಥಳ. ದಯವಿಟ್ಟು ದಯವಿಟ್ಟು ಎಲ್ಲರೂ ಬರಬೇಕು.
ನೋಡಿದ್ರಲ್ಲ, ನೀವು ಇಷ್ಟೊತ್ತು ವಿಡಿಯೋ ನೋಡ್ಬಿಟ್ಟು ಇರೋ ಟಾಪಿಕ್ನೇ ಮರ್ತೋಗ್ಬಿಟ್ಟಿರ್ತೀರ ರೀ. ಮರಿಬೇಡ್ರಿ, 9ನೇ ತಾರೀಕು ಬೆಳಗ್ಗೆನೇ ಬಂದ್ಬಿಡಿ. ಏನು ಹೇಳಿ, 9ನೇ ತಾರೀಕು ಬೆಳಗ್ಗೆನೇ ಬಂದ್ಬಿಡಿ. ಒಬ್ಬರೇ ಬರಬೇಡ್ರಿ, ಮನೆಯವ್ರನ್ನೆಲ್ಲ ಕರ್ಕೊಂಬನ್ನಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನೀವು ದಿನ ಎಲ್ಲ ನೋಡೋಷ್ಟು ಪ್ಲೇಸ್ ಇದೆ ಇಲ್ಲಿ. ಕೆರೆ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಬೆಟ್ಟ ಗುಡ್ಡ ಆಗಿರ್ಬೋದು, ಎಲ್ಲ ಇದೆ. ನೀವು ಮನೆ ಫ್ಯಾಮಿಲಿಯವ್ರನ್ನೆಲ್ಲರನ್ನೂ ಕರ್ಕೊಂಬಂದ್ಬಿಟ್ರೆ ದರ್ಶನ ಮಾಡ್ದಂಗೂ ಆಗುತ್ತೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ಅನ್ನ ಪ್ರಸಾದ ಕೂಡ ಇದೆ ರೀ. ನೀವೇನಕ್ಕೂ ಯೋಚನೆ ಮಾಡೋಷ್ಟಿಲ್ಲ. ಬನ್ನಿ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ, ಖುಷಿಯಾಗಿರಿ, ದೇವ್ರ ದರ್ಶನ ಮಾಡಿ. ಸಿಗೋಣ, ನಾನು ಸಹ ಇಲ್ಲೇ ಇರ್ತೀನಿ. Abnormal ಕನ್ನಡಿಗ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನಿಮಗೆ 9ನೇ ತಾರೀಕು ಈ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ, ಮಾಲೂರು ರೋಡು, ಹರಳೂರು. ನಮಸ್ಕಾರ.